ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರದ ಈ ದಿನ ನಾವು ಕಳೆದ ಸಂಚಿಕೆಯಲ್ಲಿ, ಅಂದ್ರೆ ಇನ್ನೇನು ಮಾರ್ಚ್ ತಿಂಗಳು ಪ್ರಾರಂಭ ಆಗ್ತಾ ಇರುವಂತಹ ಹಿನ್ನೆಲೆ ನಾವಾಗಲೇ ಪ್ರತಿಯೊಂದು ರಾಶಿಯ ಒಂದು ಮಾರ್ಚ್ ತಿಂಗಳ ಮಾಸ ಭವಿಷ್ಯವನ್ನ ನೋಡ್ತಾ ಹೋಗ್ತಾ ಇದ್ವಿ. ಅದರಲ್ಲಿ ಮೇಷ ರಾಶಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಿನ ಮಾಸ ಭವಿಷ್ಯ ಯಾವ ರೀತಿಯಾಗಿದೆ ಗುರೂಜಿಗಳು ತಿಳಿಸ್ಕೊಡ್ತಾ ಹೋಗ್ತಾರೆ. ಜೊತೆಗೆ ನೀವು ಮಾರ್ಚ್ ತಿಂಗಳಿನಲ್ಲಿ ಯಾವ ಒಂದು ಆಚರಣೆಯನ್ನ ಮಾಡ್ಕೊಳ್ಬೇಕು, ಪರಿಹಾರ ಭಾಗವಾಗಿ ಏನನ್ನ ನೀವು ಮಾಡ್ಕೊಳ್ಬೇಕು, ಈ ಎಲ್ಲಾ ವಿಚಾರಗಳನ್ನ ಗುರೂಜಿಗಳು ತಿಳಿಸ್ತಾರೆ. ಹಾಗೆ ನೀವು ಗುರೂಜಿಗಳ ಬಳಿ ಮಾತನಾಡೋದಕ್ಕೂ ಸಹ ನಿಮಗೆ ಮೊಬೈಲ್ ಸಂಖ್ಯೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸ್ಆಪ್ನಲ್ಲಿ ನೀವು ನಮಗೆ ಮೆಸೇಜ್ ಅನ್ನ ಮಾಡಬಹುದು, ಸರಿಯಾದ ಉತ್ತರವನ್ನ ನೀಡ್ತಾ ಹೋಗ್ತಾರೆ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಗುರೂಜಿಯನ್ನ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಪ್ರಿಯಂಗು ಕಲಿಕಾ ಶಾಮಂ ರೂಪೇಣ ಪ್ರೀತಂ ಬುಧಂ ಭೂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ಗುರುಜಿ, ಇವಾಗ ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ನವಗ್ರಹಗಳ ಗೋಚರದ ಪ್ರಭಾವ ಯಾವ ರೀತಿಯಾಗಿದೆ, ಯಾವೆಲ್ಲ ಆಚರಣೆಗಳನ್ನ ವೃಷಭ ರಾಶಿಯವರು ಮಾರ್ಚ್ ತಿಂಗಳಿನಲ್ಲಿ ಮಾಡ್ಕೊಳ್ಬೇಕು?
ಪ್ರಮುಖವಾಗಿ ಮಾರ್ಚ್ ಒಂದನೇ ತಾರೀಕು ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿಯಾದ ಶುಕ್ರ ಗ್ರಹರೇ ಉಚ್ಚ ಸ್ಥಾನಕ್ಕೆ ಲಾಭಸ್ಥಾನದಲ್ಲಿ ಬರುತ್ತಾ ಇರುವಂಥದ್ದು ಶುಭ ಯೋಗ, ಅತ್ಯಂತ ಶುಭ ಯೋಗ. ಮಾರ್ಚ್ ತಿಂಗಳು ನಿಮ್ಮ ವೃಷಭ ರಾಶಿಯವರಿಗೆ ತುಂಬ ವಿಶೇಷವಾಗಿದೆ. ಮಾರ್ಚ್ ಹದಿನಾಲ್ಕನೇ ತಾರೀಕು ನಂತರ ನಿಮ್ಮ ಚತುರ್ಥಾಧಿಪತಿ ಮತ್ತು ಸುಖಾಧಿಪತಿಯಾದ ರವಿಗ್ರಹರು ಕೂಡ ಲಾಭಸ್ಥಾನಕ್ಕೆ, ಮಿತ್ರ ಸ್ಥಾನಕ್ಕೆ ಬರುವಂಥದ್ದು, ಅಂದರೆ ರಾಶಿಯಿಂದ ಹನ್ನೊಂದನೇ ಮನೆಗೆ ಬರುವಂಥದ್ದು, ಅದು ಕೂಡ ಒಳ್ಳೆಯದನ್ನು ಕೊಡುವಂಥದ್ದು. ಸುಖ ಸ್ಥಾನಾಧಿಪತಿ ಲಾಭಸ್ಥಾನದಲ್ಲಿ ಅತ್ಯಂತ ಒಳ್ಳೆ ಫಲ ಕೊಡುತ್ತೆ. ಉಳಿದಂತೆ ನಾವು ಪ್ರತಿಯೊಂದು ವಿಚಾರವಾಗಿ ಮಾಸಿಕ ಭವಿಷ್ಯದ ಫಲದ ವಿಚಾರವಾಗಿ ನೋಡೋದಾದರೆ ಗುರು ಮತ್ತು ಶನಿಯ ವಿಚಾರದಲ್ಲಿ ಪ್ರಸ್ತುತ ಗುರುಬಲ ಅಂತ ನಾವೇನು ತಗೊಂತೀವಿ ಅದರ ಜರುಗ್ತಾ ಇದೆ, ಅದರಲ್ಲಿ ಯಾವುದೇ ಕೊರತೆ ಇಲ್ಲ. ಜೂನ್ ಎರಡನೇ ತಾರೀಕುವರೆಗೂ ಈ ಗುರುಬಲ ಮುಂದುವರಿಯುವಂಥದ್ದು, ಇದ್ರಿಗೆ ಯಾವುದೇ ರೀತಿ ಸಮಸ್ಯೆ ಕೊಡ್ತಾ ಇಲ್ಲ. ಆದರೆ ಮುಂದುವರೆದ ಭಾಗದಲ್ಲಿ ನಾವು ನೋಡೋದಾದರೆ ಶನೇಶ್ವರರು ಕೂಡ ನಿಮಗೆ ಭಾಗ್ಯ ಮತ್ತು ದಶಮಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಮುಂದುವರಿಯುತ್ತಿದ್ದು, ಇದು ಕೂಡ ನಿಮಗೆ ಯೋಗಕಾರಕ ಗ್ರಹವಾಗಿ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇನ್ನು ಉಳಿದಂತೆ ಉಳಿದಿರುವ ಗ್ರಹಗಳು ಯಥಾಸ್ಥಿತಿ, ಅಂದರೆ ನಿಮಗೇನು ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಏನು ಗ್ರಹಗತಿಗಳಿತ್ತೋ ಅದು ಮಾರ್ಚ್ ತಿಂಗಳಲ್ಲಿ ಮುಂದುವರಿಯುತ್ತೆ. ಸೊ ಇದೇ ರೀತಿ ಯಾವುದೇ ಸಮಸ್ಯೆ ಇಲ್ಲ. ಮತ್ತು ಮೂರನೇ ತಾರೀಕು ಅಂದರೆ ಮಾರ್ಚ್ ಮೂರನೇ ತಾರೀಕು ವಿಶೇಷವಾಗಿ ತಾವು ಕೇಳಿದ್ರಿ ಆಚರಣೆ ಭಾಗವಾಗಿ ವೃಷಭ ರಾಶಿಯವರಿಗಾಗಲಿ ಅಥವಾ ಸರ್ವೇ ಸಾಮಾನ್ಯವಾಗಿ ಆಚರಣೆ ಭಾಗದಲ್ಲಿ ಮೂರನೇ ತಾರೀಕು ಹೋಳಿ ಹುಣ್ಣಿಮೆ ಹಬ್ಬ ಇರುವಂಥದ್ದು. ತದನಂತರ ಚಾಂದ್ರ ಸೌರ ಯುಗಾದಿ ನೂತನ ವರ್ಷ ಅಂತ ಹೇಳ್ತೀವಿ. ಮಾರ್ಚ್ ತಿಂಗಳ ನೂತನ ವರ್ಷ ನಮ್ಮ ಪ್ರಗತಿ ವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದೀವಿ.
ಯುಗಾದಿಗೆ ಹೊಸ ಹೊಸ ಒಂದು ಸಂಚಿಕೆ, ವಿಶೇಷ ಸಂಚಿಕೆ ಕೂಡ ಬರುತ್ತೆ. ಆದರೆ ಹಿಂದೂಗಳಿಗೆ ಒಂದು ಯುಗಾದಿ ವಿಶೇಷ ಮಾರ್ಚಲ್ಲೇ ಸಿಗುವಂಥದ್ದು. ಹತ್ತೊಂಬತ್ತನೇ ತಾರೀಕು ಯುಗಾದಿ ಹಬ್ಬ ಜರುಗ್ತಾ ಇದೆ. ಇದು ತುಂಬಾ ದೊಡ್ಡ ಹಬ್ಬ, ವರ್ಷದ ಮೊದಲೇ ಹಬ್ಬ ಅಂತ ಹೇಳ್ತೀವಿ. ಇಪ್ಪತ್ತೇಳನೇ ತಾರೀಕು ಶ್ರೀರಾಮನವಮಿ ಇರುವಂಥದ್ದು, ಮತ್ತೆ ಮೂವತ್ತೊಂದನೇ ತಾರೀಕು ವಿಶೇಷವಾಗಿ ಭಗವಾನ್ ಮಹಾವೀರರ ಜಯಂತಿ ಜರುಗುವಂಥದ್ದು. ಈ ರೀತಿ ಮಾರ್ಚ್ ತಿಂಗಳಲ್ಲಿ ಒಂದು ನವಗ್ರಹಗಳ ಗೋಚಾರ, ವಿಶೇಷವಾಗಿ ಶುಕ್ರ ಮತ್ತು ರವಿಯ ಗೋಚಾರ, ಉಳಿದಂತೆ ಶನಿ ಮತ್ತು ಗುರುಸ್ಥಿತ ಫಲಗಳನ್ನು ತಿಳಿಸಿದ್ದೀವಿ. ಮತ್ತೆ ಕೆಲವೊಂದು ಗ್ರಹಗಳು ಯಥಾವತ್ತಾಗಿ ಮುಂದುವರಿಯುತ್ತೆ, ಅದರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಇನ್ನು ಉಳಿದಂಥ ಆಚರಣೆಗಳು ಈ ರೀತಿಯಾಗಿ ಮಾರ್ಚ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಜರುಗುತ್ತವೆ.
ಗುರುಜಿಯವರು, ನೀವು ತಿಳಿಸಿರುವಂತಹ ನವಗ್ರಹಗಳ ಗೋಚಾರದ ಪ್ರಭಾವ ವಿಸ್ತೃತವಾಗಿ ನೋಡ್ತಾ ಹೋಗೋದಾದರೆ ಯಾವ ರೀತಿಯಾಗಿದೆ, ಅದು ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಿನಲ್ಲಿ ಹೇಗೆ ಪ್ರಭಾವವನ್ನು ಬೀರುತ್ತೆ?
ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಯಾವುದೇ ರೀತಿ ಒಂದು ನವಗ್ರಹಗಳ ಗೋಚಾರ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ನಿಮ್ಮ ಒಂದು ಹೊಸ ಪ್ರಯತ್ನದಲ್ಲಿ ಅನುಕೂಲ ಹೆಚ್ಚಾಗುತ್ತೆ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಹೆಚ್ಚಾಗುತ್ತೆ. ವಿವಾದಕ್ಕೆ ಒಂದು ಯಾವುದೇ ರೀತಿ ದಾರಿ ಇರೋದಿಲ್ಲ. ಮತ್ತು ವಿವಾಹ ಭಾಗ್ಯ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಸ್ತ್ರೀ ಪುರುಷರು ಕೂಡ ಶ್ರಮಪಟ್ಟು ಹಣವನ್ನು ಸಂಪಾದನೆ ಮಾಡ್ತೀರಾ. ಶುಭ ಕಾರ್ಯಗಳಲ್ಲಿ ಮ ಶುಭ ಕಾರ್ಯಗಳು ಮನೆಯಲ್ಲಿ ಹೆಚ್ಚಾಗಿ ಜರುಗುವಂಥದ್ದು, ಮತ್ತು ಓಡಾಟ ಅಲೆದಾಟಕ್ಕೆ ಸಾರ್ಥಕತೆ ನಿಮ್ಗೆ ಸಿಗುತ್ತೆ. ಉದ್ದೇಶಪೂರ್ವಕವಾಗಿ ಕೆಲವೊಂದು ಓಡಾಟ ಅಲೆದಾಟಗಳಿದ್ರೂ ಕೂಡ ನಿಮಗೆ ಸಕ್ಸಸ್ ಸಿಗುವಂಥದ್ದು. ಜೊತೆಗೆ ಆಲೋಚನೆಗಳು ಏನಾದರೂ ಇದ್ದರೆ ದೂರವಾಗುತ್ತೆ. ಮಾತುಕತೆ ಒಪ್ಪಂದಗಳಲ್ಲಿ ನಿಮಗೆ ಬಲ ಬರುತ್ತೆ. ಆರೋಗ್ಯದಲ್ಲಿ ಹೆಚ್ಚು ಅಭಿವೃದ್ಧಿಯಾಗಿ ರೋಗದ ಗುಣಮಟ್ಟ ಉತ್ತಮವಾಗುವಂಥದ್ದು. ಕೋರ್ಟ್ ಕಚೇರಿ ವ್ಯಾಜ್ಯಗಳು ಇತ್ಯಾದಿ ವಿಚಾರದಲ್ಲಿ ನಿಮಗೆ ಹೆಚ್ಚು ಅನುಕೂಲತೆ ಇರುತ್ತೆ. ಯಾವ ರೀತಿ ಅಂದರೆ ಒಂದು ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ ಆಗ್ಬೋದು, ಮತ್ತು ಆ ವ್ಯಾಜ್ಯಗಳ ನಿರ್ವಹಣೆಗೆ ಯಾರೋ ಒಬ್ಬ ಮೂರನೇ ವ್ಯಕ್ತಿಯಿಂದ ಪ್ರಯತ್ನದಿಂದ ಸರಿ ಹೋಗುವಂಥದ್ದು, ಅದರಲ್ಲಿ ಅದರಲ್ಲಿ ನಿಮಗೆ ವೃಷಭ ರಾಶಿಯವರಿಗೆ ಜಯ ಸಿಗುವಂಥದ್ದು ಚೆನ್ನಾಗಿ ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಮಕ್ಕಳಿಗೋಸ್ಕರ ಖರ್ಚು, ಮತ್ತು ಮನೆಗೋಸ್ಕರ ಖರ್ಚು, ಅಥವಾ ವಾಹನ ಖರೀದಿ ಮಾಡುವಂಥದ್ದು, ವಾಹನ ಖರೀದಿ ಮಾಡೋದಕ್ಕೆ ಖರ್ಚುಗಳು ಇರುವಂಥದ್ದು ಕಾಣಿಸ್ತಾ ಇದೆ. ಇದರಿಂದ ಏನೂ ಇದಿಲ್ಲ, ಖುಷಿ ವಿಚಾರ. ಆದರೆ ಸ್ವಲ್ಪ ದುಡ್ಡನ್ನು ಹೆಚ್ಚು ಖರ್ಚು ಮಾಡಬೇಡಿ, ಆರೋಗ್ಯ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ವೃಷಭ ರಾಶಿಯವರಿಗೆ ಸೂಚನೆ ಕೊಡ್ತಾ ಇದ್ದೀವಿ. ಮತ್ತು ಲಾಭಸ್ಥಾನದಲ್ಲಿ ರಾಷ್ಟ್ರಾಧಿಪತಿನೇ ಇರುವಂಥದ್ದು, ಮತ್ತು ಸೂರ್ಯನು ಕೂಡ ಬಂದು ಸ್ನೇಹಿತನ ಮನೆ, ಅಂದರೆ ಇಲ್ಲಿ ಗುರು ಮತ್ತು ಸೂರ್ಯ ಸಮ ಮಿತ್ರತ್ವ ಅಂತ ಹೇಳ್ತೀವಿ. ಸೂರ್ಯನ ಗುರುವಿನ ಮನೆಗೆ ಸೂರ್ಯಗ್ರಹ ಬರೋದ್ರಿಂದ ಹೆಚ್ಚು ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ, ಮನ್ನಣೆ ಹೆಚ್ಚಾಗಿ ಸಿಗುತ್ತೆ. ಮತ್ತೆ ಏನೇ ಒಂದು ವಿಚಾರದಲ್ಲಿ ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋ ಕೆಲಸದಲ್ಲಿ ಕೆಲಸ ಮುಗಿದೋಗುತ್ತೆ. ಮತ್ತೆ ನಮಗೆ ಹಣ ಸೇರಲ್ಲ ಅನ್ನೋರಿಗೆ ಹಣ ಬಂದು ಸೇರುತ್ತೋ, ಯಾರೋ ದುಡ್ಡು ಕೊಡೋರಿದ್ರೆ ಬಂದು ಈ ಒಂದು ತಿಂಗಳಲ್ಲಿ ಕೊಡ್ತಾರೆ. ವೃಷಭ ರಾಶಿಯವರು ಈ ವಿಚಾರವಾಗಿ ಖುಷಿಯಾಗಿರ್ಬೇಕು. ಈ ರೀತಿ ಹೆಚ್ಚು ಸಕಾರಾತ್ಮಕ ಅಂಶಗಳೇ ನಿಮ್ಮ ವೃಷಭ ರಾಶಿಯವರಿಗೆ ಜರುಗ್ತಾ ಇರುವಂಥದ್ದು. ಅದೇ ರೀತಿ ಹೆಚ್ಚೆಚ್ಚಾಗಿ ಗುರುವಿನ ಅನುಗ್ರಹ ಕೂಡ ಇರೋದ್ರಿಂದ ಸಂತಾನಾಪೇಕ್ಷಿತ ದಂಪತಿಗಳು ಹೆಚ್ಚಾಗಿ ಲಾಭ ಪಡ್ಕೊಳ್ಳುವಂಥದ್ದು, ಮತ್ತೆ ಹೆಚ್ಚು ವಸ್ತುಗಳ ಖರೀದಿ ಆಗುವಂಥದ್ದು, ಮತ್ತೆ ಧನ ಧಾನ್ಯ ಸಂಪತ್ತಿಯಲ್ಲಿ ವೃದ್ಧಿ ಆಗುವಂಥದ್ದು, ಈ ಎಲ್ಲ ಒಂದು ನವಗ್ರಹಗಳ ಗೋಚಾರ ಈ ಒಂದು ಹೆಚ್ಚು ಅನುಕೂಲತೆಗಳನ್ನು ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ನೆರವೇರಿಸಿಕೊಡುವಂಥದ್ದು.
ಗುರೂಜಿ, ಇನ್ನು ರಾಶಿಯ ರಾಶ್ಯಾಧಿಪತಿ ಗೋಚಾರದಿಂದ ಯಾವೆಲ್ಲ ಫಲಗಳನ್ನ ವೃಷಭ ರಾಶಿಯವರು ಪಡೆದುಕೊಳ್ತಾ ಇದ್ದಾರೆ, ಹೇಗಿದೆ ಗುರುಜಿ ಮಾರ್ಚ್ ತಿಂಗಳು ವೃಷಭ ರಾಶಿಯವರಿಗೆ ಕಂಪ್ಲೀಟ್ ಆಗಿ?
ನೋಡಿ, ರಾಶಿಯ ರಾಶಾಧಿಪತಿ ನಾವು ಮೊದಲೇ ಚರ್ಚೆ ಬ ಮೊದಲೇ ಭಾಗದಲ್ಲೇ ತಿಳಿಸಿದಂಗೆ ಲಾಭಸ್ಥಾನದಲ್ಲಿ ಶುಕ್ರ ಗ್ರಹ ಗೋಚಾರ ಆಗ್ತಿರುವಂಥದ್ದು. ಇದರಿಂದ ಕೆಲಸ ಕಾರ್ಯಗಳಿಗೆ ಹೆಚ್ಚಾಗುತ್ತೆ. ವಿಶೇಷವಾಗಿ cinema, fashion industries, interior, cosmetics ಇದರೆಲ್ಲ ಯಾರು ಕೆಲಸ ಮಾಡ್ತಿರ್ತಾರೋ ಅಥವಾ ಒಬ್ಬ ತಾವು ಡಿಸೈನರ್ ಆಗಿದ್ದರೆ ನಿಮಗೆ ಕೆಲಸದಲ್ಲಿ ಹೆಚ್ಚು ಮಾನ್ಯತೆ ಸಿಗುವಂಥದ್ದು, ನಿಮ್ಮ ಕೆಲಸಕ್ಕೆ ಹೆಚ್ಚು ಬೆಲೆ ಸಿಗುವಂಥದ್ದು, ಕೆಲಸದ ಒಂದು ಏನೇ ಒಂದು ಮನ್ನಣೆ ಸಿಗುವಂಥದ್ದು, ನಿಮ್ಮ ಕೆಲಸ ಪಿನ್ ಪಾಯಿಂಟ್ ಆಗಿ ಹೈಲೈಟ್ ಆಗುವಂಥದ್ದಾಗುತ್ತೆ. ಲಾಭಸ್ಥಾನದ ಶುಕ್ರ ನಿಮಗೆ ಕಾರ್ಯಸ್ಥಳದಲ್ಲಿ ನಿಮ್ಮ ಕೆಲಸದಲ್ಲಿ ಮುಂದಿನ ಹಂತದ ಬೆಳವಣಿಗೆ ಮಾಡಲು ಹೆಚ್ಚು ಅನುಕೂಲತೆ ಕೊಡ್ತಾರೆ. ಸುಖ ಸ್ಥಾನಾಧಿಪತಿಯಾದ ಸೂರ್ಯ ಕೂಡ ಲಾಭಸ್ಥಾನಕ್ಕೆ ಬರುವಂಥದ್ದು. ಹೆಚ್ಚು ಯಾರು ಪ್ರೊಫೆಷನಲಿಸಮ್ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಡಿಸೈನರ್ ಆಗಿದ್ದೀರಾ, ಇಂಜಿನಿಯರ್ ಆಗಿದ್ದೀರಾ, ನಿಮ್ಗೆ ಒಳ್ಳೇದಾಗುತ್ತೆ. ಮತ್ತು ದಶಮಾಧಿಪತಿಯಾದ ಶನೀಶ್ವರರು ಕೂಡ ಲಾಭಸ್ಥಾನದಲ್ಲೇ ಇರೋದ್ರಿಂದ ವಿಶೇಷವಾಗಿ ಉದ್ಯಮಿಗಳಲ್ಲಿ ನಿಮ್ಮ ಕಾರ್ಯಕ್ಷೇತ್ರಗಳನ್ನು ವಿಸ್ತರಣೆ ಮಾಡಲು ಹೆಚ್ಚು ಅನುಕೂಲಕರ ಸಮಯ ಆಗುತ್ತೆ. ಮತ್ತು ಎಷ್ಟೇ ಇದ್ರೂ ಕೂಡ ಏನೇ ಇದ್ರೂ ಅಷ್ಟಮಾಧಿಪತಿ ಲಾಭದಲ್ಲಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಒಂದು ಕಲಿಕೆ ಸಹಾಯ ಕೂಡ ಸಿಗುತ್ತೆ. ಇನ್ನು ವೃಷಭ ರಾಶಿಯ ಆದಾಯ ವಿಚಾರದಲ್ಲಿ ಹದಿನಾಲ್ಕನೇ ತಾರೀಕು ಮಾರ್ಚ್ ಹದಿನಾಲ್ಕನೇ ತಾರೀಕು ನಂತರ ಒಂದು ಪ್ರಾಪರ್ಟಿ ಸಂಬಂಧಿತ ಹೂಡಿಕೆಗಳು ತುಂಬ ಅನುಕೂಲಕರ ಪರಿಸ್ಥಿತಿ ಕೊಡುತ್ತೆ. ಅದೇ ರೀತಿ ನಿಮಗೆ ಲಾಂಗ್ ಟರ್ಮ್ ಗೇನ್ಸ್ ಕೂಡ ಕೊಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ವಿಶೇಷವಾಗಿ ಚೆಕ್ಕು, ಡಾಕ್ಯುಮೆಂಟು, ಶ್ಯೂರಿಟಿ ಯಾವುದೇ ರೀತಿ ಸೈನ್ ಮಾಡೋದ್ರ ಬಗ್ಗೆ ಒಂದಲ್ಲ ಎರಡು ಸತಿ ಯೋಚನೆ ಮಾಡಿ, ಒಂದು ಲೀಗಲ್ ಒಪಿನಿಯನ್ ತಗೊಳ್ಳಿ, ಯಾವುದೇ ರೀತಿ ತಪ್ಪಿಲ್ಲ. ಮಾರ್ಚ್ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ತಾರೀಕು ನಂತರ ಹಣಕಾಸಿನ ಒಂದು ಕಂಟ್ರೋಲ್ ಮಾಡದೇ ಇದ್ದಲ್ಲಿ ನಿಮಗೆ ಸ್ವಲ್ಪ ಹಣ ಹೆಚ್ಚಾಗಿ ಖರ್ಚಾಗುವಂಥದ್ದು, ಅದಕ್ಕೆ ಎಚ್ಚರಿಕೆಯಿಂದಿರಿ. ಇನ್ನು ವೈಯಕ್ತಿಕ ವಿಚಾರದಲ್ಲಿ ನೋಡಬೇಕಾದ್ರೆ ವೃಷಭ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳು ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಹೊಸ ಅವಕಾಶಗಳು, ಹೊಸ ಕಲಿಕೆ ಮತ್ತು ಇನ್ನೂ ಹೆಚ್ಚು ಅಂಕ ಪಡ್ಕೊಳ್ಳಲು ಹೊಸ ಒಂದು ನೈಪುಣ್ಯತೆ ಸಿಗುತ್ತೆ, ಒಂದು ಸ್ಕಿಲ್ ಅಂತ ವಿದ್ಯಾರ್ಥಿಗಳಿಗೆ ಸಿಗುವಂಥದ್ದು ಮಾರ್ಚ್ ತಿಂಗಳಲ್ಲಿ. ವಿಶೇಷವಾಗಿ ಯಾರು ಒಂದು ವೃಷಭ ರಾಶಿಗೆ ಸಂಬಂಧಪಟ್ಟಂಥ ಸ್ತ್ರೀ ಸಂಘಟನೆಯಲ್ಲಿ ಕೆಲಸ ಮಾಡ್ತಿದ್ದೀರಾ, ಅವರೇ ಒಂದು ಸಂಘಟನೆ ಮಾಡ್ತಾ ಇದ್ದೀರಾ, ಅವರೇ ಒಂದು ಸಂಸ್ಥೆ ನಡೆಸ್ತಾ ಇರೋರಿಗೆ ವೃಷಭ ರಾಶಿಯವರಿಗೆ ಅನುಕೂಲ ಹೆಚ್ಚಾಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯಕ್ಕೆ ಹೆಚ್ಚು ಗಮನ ಕೊಡಿ ಅಂತ ಆವಾಗಲೇ ಹೇಳಿದೆ. ಆದರೆ ಹುಣ್ಣಿಮೆ ಕಳೆದ ನಂತರ ಸ್ವಲ್ಪ ಯಾರ್ಯಾರು ವ್ಯಸನಿಗಳಿರ್ತಾರೋ, ಮದ್ಯಪಾನ ಆ ಥರ ಇರೋರು ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಉಲ್ಬಣಗೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ, ನಂತರ ಮುಂದಿನ ಕೆಲಸ ಮುಂದುವರಿಸಿ. ಈ ರೀತಿ ಪ್ಲಸ್ ಆರ್ ಮೈನಸ್ ಎಫೆಕ್ಟ್ಸು ತುಂಬ ಚೆನ್ನಾಗಿರುವಂಥದ್ದು. ಆರೋಗ್ಯ ಒಂದು ಸ್ವಲ್ಪ ಗಮನ ಕೊಟ್ಟರೆ ಈ ಒಂದು ರಾಶಿ ರಾಶಿ ರಾಶಾಧಿಪತಿ ಗೋಚಾರ ಜೊತೆಗೆ ನವಗ್ರಹಗಳ ಗೋಚಾರ ಪ್ರಭಾವ ಈ ರೀತಿ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಜರುಗ್ತಾ ಇದೆ.
ಗುರುಜಿ, ಇನ್ನು ನಕ್ಷತ್ರಗಳ ಆಧಾರಿತವಾಗಿ ಏನಾದರೂ ಫಲಗಳನ್ನ ಮಾರ್ಚ್ ತಿಂಗಳಲ್ಲಿ ಮತ್ತಷ್ಟು ಪಡೆದುಕೊಳ್ತಾ ಇದ್ದಾರಾ ವೃಷಭ ರಾಶಿಯವರು? ಪರಿಹಾರ ಭಾಗವಾಗಿ ಏನ್ ಮಾಡ್ಕೊಳ್ಬೇಕು ಗುರುಜಿ?
ನೋಡಿ, ತಾವು ಕೇಳಿದಂಗೆ ಪ್ರಮುಖ ಮೂರು ನಕ್ಷತ್ರಗಳು ನಿಮ್ಮ ವೃಷಭ ರಾಶಿಯಲ್ಲಿ ಬರುತ್ತಾ ಇರುವಂಥದ್ದು. ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ ಅಂತ ನಾವು ತಗೊಂತೀವಿ. ಮೊದಲನೇದಾಗಿ ಒಂದು ವಿಶೇಷವಾಗಿ ಕೃತಿಕಾ ನಕ್ಷತ್ರದವ್ರಿಗೆ ಏನಂದ್ರೆ, ನೀವು ಒಂದು ಹೊಸ ಉದ್ಯಮ ಪ್ರಾರಂಭ ಮಾಡುವಂಥದ್ದು ಜರುಗುವಂಥದ್ದು. ಅದಕ್ಕಾಗಿ ನೀವು ಸ್ವಲ್ಪ ಸಮಯ ಮೀಸಲಿಡ್ತೀರಾ ಮತ್ತು ನೀವು ತೆಗೆದುಕೊಂಡಿರುವಂಥ ನಿರ್ಧಾರ ಕೂಡ ಸರಿಯಾಗಿರುತ್ತೆ.
ರೋಹಿಣಿ ನಕ್ಷತ್ರದವರ ವಿಚಾರದಲ್ಲಿ ಸ್ನೇಹಿತರ ಜೊತೆಗೂಡ್ತಾರೆ, ಸ್ನೇಹಿತರ ಜೊತೆ ಕಾಲ ಕಳೆಯುವಂಥದ್ದು, ಒಳ್ಳೆ ಸಮಯ ಕಳೆಯುವಂಥದ್ದು, ಒಳ್ಳೆ ವಿಚಾರಗಳನ್ನು ಮೆಲುಕು ಹಾಕುವಂಥದ್ದು, ಈ ರೀತಿ ಜರುಗುವಂಥದ್ದು. ಇದರಿಂದ ನಿಮಗೆ ಮನಸ್ಸು ಉಲ್ಲಾಸ ಕೊಡುವಂಥದ್ದು. ಮೃಗಶಿರ ನಕ್ಷತ್ರದವರಿಗೆ ಒಂದು ಪ್ರಯಾಣ ಅಂದರೆ ಬಿಸ್ನೆಸ್ ವಿಚಾರವಾಗಿ, ಕೆಲಸದ ವಿಚಾರವಾಗಿ, ಏನೇ ಒಂದು ಕಾರ್ಯನಿಮಿತ್ತವಾಗಿ ಪ್ರಯಾಣ ಅಂತ ನಿಮಗೆ ಅತಿ ಹೆಚ್ಚು ಲಾಭ ತಂದು ಕೊಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಪರಿಹಾರ ಭಾಗಗಳು ಅಂತಾನೆ ಪರಿಹಾರ ವಿಚಾರವಾಗಿ ಸ್ವಲ್ಪ ಇಲ್ಲೇನಂದರೆ ರಾಹು ಕೇತು ಎಕ್ಸಸ್ಸಲ್ಲಿ ಎಲ್ಲ ಗ್ರಹಗಳು ವೃಷಭ ರಾಶಿಯವರಿಗೆ ಸುಮ್ ಸುಮಾರು ಈ ಒಂದು ಮಾರ್ಚ್ ತಿಂಗಳಲ್ಲಿ ಸಮಸ್ಯೆ ಕೊಡ್ತಾ ಇರೋದ್ರಿಂದ ರಾಹುವಿನ ಆರಾಧನೆ ಮಾಡುವಂಥದ್ದು, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಓಂ ರಂ ರಾಹುವೇ ನಮಃ ಅಂತ ಜಪ ಮಾಡಿ. ಮತ್ತು ಕೇತುವಿನ ಮಂತ್ರ, ಬೀಜಾಕ್ಷರ ಮಂತ್ರ ಅಂತ ಬರುತ್ತೆ, ಓಂ ಕೇಂ ಕೇತುವೇ ನಮಃ ಅಂತ ನೂರೆಂಟು ಬಾರಿ ಜಪ ಮಾಡುವಂಥದ್ದು. ಮತ್ತೆ ಶನಿವಾರದೊತ್ತು ಸ್ವಲ್ಪ ಒಂದು ಅನ್ನ ಮಾಡಿರುವಂಥದ್ದು, ಬೇಯಿಸಿದ ಅಕ್ಕಿ ಅಂತ ಎಂತ ಅಂತೀವಿ ಅದು, ಮತ್ತೆ ಸ್ವಲ್ಪ ತುಪ್ಪ ಮತ್ತು ಎಳ್ಳನ್ನು ಕಾಗೆಗಳಿಗೆ ನೀಡಿ ಒಳ್ಳೆಯದಾಗುತ್ತೆ. ಶನಿವಾರದೊತ್ತು ಒಂದು ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಒಂದು ಎಳ್ಳೆಣ್ಣೆ ದೀಪ ಹಚ್ಚುವಂಥದ್ದು ಕೂಡ ಬಹಳ ಶ್ರೇಷ್ಠ ಕೊಡುತ್ತೆ. ಯಾಕಂದರೆ ಇಲ್ಲಿ ಸ್ವಲ್ಪ ಏನಾಗುತ್ತೆ, ಒಂದು ರಾಹುಕೇತು ಶಾಂತಿ, ಶನಿ ಶಾಂತಿ ವಿಚಾರವಾಗಿ ಈ ಗ್ರಹಗಳು ಶಾಂತವಾಗುತ್ತೆ, ಒಳ್ಳೆಯದು ಕೊಡುತ್ತೆ. ಸ್ವಲ್ಪ ಸೂಚನೆ ಏನಂತಂದರೆ ಆದಷ್ಟು ನಿಮ್ಮ ಪರ್ಸು ಅಥವಾ ವ್ಯಾಲೆಟಲ್ಲಿ ಒಂದು ಎರಡು ಇಲಾಚಿಯನ್ನು ಇಟ್ಕೊಳ್ಳಿ, ಇದರಿಂದ ನಿಮ್ಗೆ ಯಾವುದೇ ನೆಗೆಟಿವಿಟಿ ತಾಕೋದಿಲ್ಲ. ಈ ರೀತಿ ಪ್ರಮುಖ ಮೂರು ನಕ್ಷತ್ರಗಳು ಮತ್ತು ಈ ಒಂದು ರಾಶಿಯವರ ಪರಿಹಾರಗಳು ಮತ್ತು ಈ ಸೂಚನೆಗಳನ್ನು ಫಾಲೋ ಮಾಡೋದ್ರಿಂದ ಈ ಒಂದು ನಿಮ್ಮ ಒಂದು ವೃಷಭ ರಾಶಿಯವರಿಗೆ ತುಂಬ ಒಳ್ಳೆಯ ವಿಚಾರಗಳು ಜರುಗ್ತಾ ಇದೆ. ಶೇಕಡ ನೂರರಲ್ಲಿ ಎಂಬತ್ತು ಪ್ರತಿಶತ ಚೆನ್ನಾಗಿರುವಂಥದ್ದು ಈ ಒಂದು ಮಾಸದಲ್ಲಿ, ಮಾರ್ಚ್ ತಿಂಗಳಲ್ಲಿ. ಸಣ್ಣ ಪುಟ್ಟ ಒಂದು ಹ ಈ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಏನು ನೆಗೆಟಿವ್ಸ್ ಇದೋ ಅದಕ್ಕೆ ನಾನು ಪರಿಹಾರಗಳು ಕೂಡ ತಿಳಿಸಿದ್ದೀವಿ. ಸೊ ಅದನ್ನು ಮಾಡ್ಕೋಬೋದು. ಮತ್ತು ಅದಲ್ದಿರ ಏನೇನೋ ಜರುಗ್ತಾ ಇದೆ ಹಬ್ಬದ ಆಚರಣೆಗಳು ಮಾಡಿಕೊಂಡ್ರೆ ಅವರಿಗೆ ಚೆನ್ನಾಗಿ ಆಗುವಂಥದ್ದು.
ನೋಡಿದ್ರಲ್ಲ ವೀಕ್ಷಕರೇ, ವೃಷಭ ರಾಶಿಯವರು ಇವತ್ತಿನ ಸಂಚಿಕೆಯನ್ನ ನೀವು ವೀಕ್ಷಿಸಿದ್ರೆ ಖಂಡಿತವಾಗ್ಲೂ ಮಾರ್ಚ್ ತಿಂಗಳಿನಲ್ಲಿ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಯಾವ ರೀತಿಯಾದಂತಹ ಫಲಗಳು ಮಾರ್ಚ್ನಲ್ಲಿ ಸಿಗ್ತಾ ಇದೆ, ಜೊತೆಗೆ ಪರಿಹಾರ, ವಿಶೇಷ ಸೂಚನೆ ಇದೆಲ್ಲದನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.